Karnataka ರಾಜ್ಯದ ಒಂದು ಗ್ರಾಮೀಣ ಭಾಗದಿಂದ ಒಬ್ಬ ಸಂಸತ್ ಸದಸ್ಯ ಲೋಕಸಭಾ ಪ್ರವೇಶ ಮಾಡ್ತಾನಂದ್ರೆ ಆ ಗ್ರಾಮೀಣ ಭಾಗದ ಸೊಬಗನ್ನು, ಗ್ರಾಮೀಣ ಭಾಗದಲ್ಲಿರುವಂಥ ಜ್ವಲಂತ ಸಮಸ್ಯೆಗಳ ಬಗ್ಗೆ ಯಾವ ರೀತಿ ಅರ್ಥ ಮಾಡ್ಕೋತಾನ ಒಬ್ಬ ಯುವಕ. Karnataka ರಾಜ್ಯ ಬೆಳಗಾವಿ ಜಿಲ್ಲೆಯ gokak ತಾಲೂಕಿನ ಕಲ್ಲೊಳ್ಳಿ ಗ್ರಾಮದವ ರಾಜ್ಯಸಭಾ ಪ್ರವೇಶ ಮಾಡ್ತಾರ್ರಿ. ರಾಜ್ಯಸಭಾ ಪ್ರವೇಶ ಮಾಡೋಕ್ಕಿಂತ ಗ್ರಾಮೀಣ ಪ್ರದೇಶದ ಏನು ಜ್ವಲಂತ ಸಮಸ್ಯೆಗಳು ಅದಾವ ಅನ್ನೋದು ಜಿಲ್ಲಾ ಪಂಚಾಯತ್ ಮುಖಾಂತರ ಅಧ್ಯಕ್ಷರಾಗಿ ಅನೇಕ ಸಮಸ್ಯೆಗಳ ಅರ್ಥ ಮಾಡ್ಕೋತಾರ, ಮಾಹಿತಿಯನ್ನು ಸಂಗ್ರಹ ಮಾಡಿ ಇವತ್ತು ರಾಜ್ಯಸಭೆಯಲ್ಲಿ ಪ್ರವೇಶ ಮಾಡಿದಂಥ ವ್ಯಕ್ತಿ ಬಗ್ಗೆ ಯಾಕೆ ಹೇಳಕ್ಕೆ ಬಂದನಂದ್ರೆ ಇದೊಂದು ಬಹಳ ಸ್ವಾರಸ್ಯಕರ ಘಟನೆ ಐತಿ, ಬಹಳ ಚಂದ ಸುದ್ದಿ ಐತಿ. ಒಬ್ಬ ಲೋಕಸಭಾ ಸದಸ್ಯ ಯಾವ ರೀತಿ ಪರಿಣಾಮಕಾರಿ ಕ್ರಮಗಳನ್ನು ಮಾಡಬಹುದು. ಅನೇಕ ರಾಜ್ಯಸಭಾ Karnataka ಸದಸ್ಯರನ್ನು ನಾವು ನೋಡಿದ್ದೀವಿ, ಅವರು ಎಂದೂ ಸಿಗೋದಿಲ್ಲ. ಎ ಸಿದಲ್ಲಿ ತಿರುಗಾಡೋರು, ಎ ಸಿದಲ್ಲಿ ಅವರು ಬಂಗ್ಲೆದಲ್ಲಿ ಇರೋರು. ಆದರೆ ಆ ವಿರಳ ಅಂಥ ಒಬ್ಬ ಸರಳ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಬೆಳಗಾವಿಯ ಜಿಲ್ಲಾ ಪಂಚಾಯತದ ತಮ್ಮ ಕಚೇರಿಯಲ್ಲಿ ಹೋಗ್ರಿ ಒಂದಿನ, ನೂರಾರು ಜನರು ನಂಬರ್ ಹಚ್ಚಿ ನಿಂತಿರ್ತಾರ್ರಿ. ಸಾಹೇಬ್ರು ಹೊರಗಡೆ ಹೋಗ್ಯಾರ, ಅರ್ಧ ತಾಸಿನಾಗ ಬರ್ತಾರ ಅಂದ ತಕ್ಷಣ ಅರ್ಧ ತಾಸಿನಾಗ ಬರ್ತಾರ. ಅಲ್ಲಿ ಸ್ವಾಗತ ಮಾಡಾಕ ನೋಡ್ರಿ ನಿಮ್ಗೆ ಪ್ರಫುಲ್ಲ ಚಿಕ್ಕಮಠ ಮತ್ತು ರಾಜು ಮೆಳವಂಕಿ. ಅಲ್ಲಿ ಕಲ್ಲೋಳಿಗೆ ಹೋಗ್ರಿ, ಕಲ್ಲೋಳಿ ಗೃಹ ಕಚೇರಿಯಾಗ ಒಬ್ಬ ಸಂತೋಷ್ ಅಂತೇಳಿ ಆಪ್ತ ಸಹಾಯಕ ಅದಾನ. ಆ ಆಪ್ತ ಸಹಾಯಕ ಸಾಹೇಬರು ಬರ್ತಾರ್ರಿ, ಏನು ಕೆಲಸ ಐತಿ ಹೇಳ್ರಿ, ನಿಮ್ಮ ಅರ್ಜಿ ಕೊಡ್ರಿ ಅನ್ನೋದು ಸ್ಟಡಿ ಮಾಡಿಟ್ಟಿರ್ತಾನೆ. ಬಂದ ತಕ್ಷಣ ರಾಜ್ಯಸಭಾ ಸದಸ್ಯರಿಗೆ ಮನವರಿಕೆ ಮಾಡಿ ಕೊಡ್ತಾರ. ಈ ನಾಲ್ಕು ಜನ ಅದರಲ್ಲಿ ಹೆಚ್ಚು ಮುತುವರ್ಜಿ ಕೆಲಸ ಮಾಡೋರು ಬಾನಪ್ಪ ತಿಗಡಿ ಗನ್ಮ್ಯಾನ್, ಬಾನಪ್ಪ ತಿಗಡಿ ಗನ್ಮ್ಯಾನ್ ಸಾಹೇಬ್ರು ಯಾವಾಗ ಬರ್ತಾರ? ಈಗ ಸದ್ಯ ಬರ್ತಾರ್ರಿ. ಬಂದ ತಕ್ಷಣ ನಿಮ್ಮ ಕೆಲಸ ಮಾಡಿಕೊಡ್ತಾರ, ಶಾಂತ ರೀತಿಯಿಂದ ಕೂಡ್ರಿ ಅಂತೇಳಿ ನೀರು ಚಹಾದ ಉಪಚಾರ ಮಾಡ್ತಾರ. ಇದೇ ಬೆಳಗಾವಿಯ ಹಳೆಯ ಜಿಲ್ಲಾ ಪಂಚಾಯತ್ ಕಚೇರಿಯಲ್ಲಿ ಅವರ ಒಂದು ಕಚೇರಿ ಐತ್ರಿ. ಯಾವಾಗಾದರೂ ಹೋಗ್ರಿ ಒಮ್ಮೆ ನೀವು. Karnataka ರಾಜ್ಯದಿಂದ ನಾನು ಸ್ವತಃ ಮೂವತ್ತೈದು ವರ್ಷಗಳ ಈ ಪತ್ರಿಕೋದ್ಯಮದ ಇತಿಹಾಸದಲ್ಲಿ ಅನೇಕ ರಾಜ್ಯಸಭಾ ಸದಸ್ಯರನ್ನ ನೋಡಿನಿ. ಯಾರೂ ರಾಜ್ಯಸಭಾ ಸದಸ್ಯರು ತಮ್ಮ ಕಚೇರಿಗಳನ್ನ ಮಾಡಿ ಜನರ ಅಹವಾಲುಗಳನ್ನ ತೆಗೆದುಕೊಂಡು ಸುಖ ದುಃಖಗಳನ್ನ ವಿಚಾರ ಮಾಡಿ ಸಂಬಂಧಪಟ್ಟ ಇಲಾಖೆಗೆ ತಿಳಿಸಿದಂಥ ರಾಜ್ಯಸಭಾ ಸದಸ್ಯ ನೋಡಿಲ್ಲ. ಈ ಅಪರೂಪದ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ. ಈ ನಾಲ್ಕು ಜನರು, ಅದರಲ್ಲಿ ಸರ್ಕಾರಿ ಆಪ್ತ ಸಹಾಯಕ ಚನ್ನಾಳ ಸಾಹೇಬರು ಸಹಿತ ಎಷ್ಟು ಸ್ವಾಗತ ಮಾಡ್ತಾರ. ಈ ಪ್ರಫುಲ್ಲ ಚಿಕ್ಕಮಠ, ಆಮೇಲೆ ರಾಜು ಮೆಳವಂಕಿ, ಸಂತೋಷ್ ಮತ್ತು ಬಾನಪ್ಪ ತಿಗಡಿ, ಯಾವಾಗ ಆಪ್ತ ಸಹಾಯಕರು ಮತ್ತು ಗನ್ಮ್ಯಾನ್ಗಳು ಎಷ್ಟು ಒಳ್ಳೆ ರೀತಿಯ ಪಬ್ಲಿಕ್ ಜೊತೆ ಕೆಲಸ ಮಾಡ್ತಾರಂದಮೇಲೆ ಆ ನಾಯಕ ಮಹಾನಾಯಕ ಕಣ್ರಿ. ಈ ನಾಯಕರು ಗ್ರಾಮೀಣ ಪ್ರದೇಶದಿಂದ ಸುಖ ದುಃಖ ಅರ್ಥ ಅವ್ರಿ, ಬಡತನ ಏನೈತೆ ಅನ್ನೋದು ತಿಳಿದವ್ರು, ಎಷ್ಟು ಜನರ ಪರಿಸ್ಥಿತಿ ಏನೇನಾಗೈತೆ ಅನ್ನೋದು ಅರ್ಥ ಮಾಡಿಕೊಂಡವ್ರು. ಅಂಥವ್ರನ್ನ ಅಲ್ಲಿ ಆ ತನ್ನ ಕಚೇರಿಯಾಗಿ ಇಟ್ಟಾರಂದ್ರೆ ಅವರಿಗೆ, ಆ ಆಪ್ತ ಸಹಾಯಕರಿಗೆ, ಸ್ವಾಗತಕಾರರಿಗೆ ಮತ್ತು ಸರ್ಕಾರಿ ಆಪ್ತ ಸಹಾಯಕನಿಗೆ ಒಂದು ಸ್ಪೆಷಲ್ ಲೈಕ್ ಕೊಡಬೇಕಲ್ರಿ. ನೋಡ್ರಿ, ಒಂದು ದೃಶ್ಯ ಹಾಕಾಕತ್ತಾನ. ಎಷ್ಟು ಜನ ಅವ್ರ ಕಚೇರಿಗೆ, ಪ್ರತಿಯೊಬ್ಬರು ತಮ್ಮ ತಮ್ಮ ಸಮಸ್ಯೆ, ಯಾವ ಮನೆ ಸಮಸ್ಯೆ, ರೇಷನ್ ಕಾರ್ಡ್ ಸಮಸ್ಯೆ, ಆಸ್ತಿ ಸಮಸ್ಯೆ, ಯಾವ್ಯಾವ ಸರ್ಕಾರಿ ಕಚೇರಿಯಲ್ಲಿ ಫೈಲ್ಗಳು ವಿಳಂಬ, ಯಾವ ಅಧಿಕಾರಿಗಳಿಗೂ ಸಹಿತ ಮುಲಾಜ ಇಲ್ಲದೆ ಫೋನ್ ಮುಖಾಂತರ ಅವರಿಗೆ ಚಾಟಿ ಏಟು ಬೀಳಿಸ್ತಾರ, ಆ ಕೆಲಸ ಮಾಡಿ ಕೊಡ್ತಾರ. ನಿನ್ನೆ ಒಂದು ಅಲ್ಪಸಂಖ್ಯಾತರ ಮೀಟಿಂಗ್ ತಗೋತಾರ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ. ಇದೊಂದು ಅಪರೂಪದ ಸುದ್ದಿ ನೋಡ್ರಿ. ಪ್ರತಿ ಶಾಸಕನಿಗೆ ಅಲ್ಪಸಂಖ್ಯಾತರ ಮತ್ತು ಅಭಿವೃದ್ಧಿ ನಿಗಮ, ಭೋವಿ ಅಭಿವೃದ್ಧಿ ನಿಗಮ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ವಿಶ್ವಕರ್ಮ ಅಭಿವೃದ್ಧಿ ನಿಗಮ, ಲಿಂಗಾಯತ ಅಭಿವೃದ್ಧಿ ನಿಗಮ, ಅನೇಕ ಅಭಿವೃದ್ಧಿ ನಿಗಮಗಳಿಂದ ಸಾಲ ಸೌಲಭ್ಯ ಆ ಜನರಿಗೆ ಐತಿ. ಅದನ್ನು ಅಲ್ಲಿ ಶಾಸಕ ಮಹಾಶಯ ಶಿಫಾರಸು ಮಾಡಿಸಿ ಕಳಿಸ್ಬೇಕಾಕೈತಿ. ಆದ್ರೆ ಬೆಳಗಾವಿ ಜಿಲ್ಲೆಯ ಶಾಸಕರು ಯಾರೂ ಅದನ್ನು ಶಿಫಾರಸು ಮಾಡಿ ಕಳಿಸೋದಿಲ್ಲ. ಜನ ಅಲದಾಡಿ ಅಲದಾಡಿ ಹೋಗಿ ಬಿಡ್ತಾರೆ. ಸರ್ಕಾರದ ದುಡ್ಡು ವಾಪಸ್ ಹೋಕೈತಿ, ಲ್ಯಾಪ್ಸ್ ಆಕೈತಿ. ಇದರ ಸಲುವಾಗಿ ಒಂದು ಪರ್ಯಾಯ ಯೋಜನೆ ಏನು ಈರಣ್ಣ ಕಡಾಡಿ ಹುಡುಕಿ ತಗೋತಾರ ನೋಡ್ರಿ. ಜಿಲ್ಲಾಧಿಕಾರಿನ ಕೇಳ್ತಾರೆ, ಯಾರೋ ಶಾಸಕರು ಮಾಡಲಿಲ್ಲ ಅಂದ್ರೆ ಮುಂದೆ ಈ ಅರ್ಜಿಗಳು ಏನು ಕಸದ ಬುಟ್ಟಿಗೆ ಹೋಗಬೇಕು, ಏನು ಸರ್ಕಾರಕ್ಕೆ ಶಿಫಾರಸು ಮಾಡಿ ಕಳಿಸ್ಬೇಕು, ಯಾವ ರೀತಿ ಅದಕ್ಕೆ ಪರಿಣಾಮಕಾರಿ ಕ್ರಮ ತಗೋತೀರಿ ಅಂದಾಗ ಜಿಲ್ಲಾಧಿಕಾರಿಗೆ ಸ್ವಂತ ಒಂದು ಅಧಿಕಾರ ಕೊಟ್ಟು ಬಿಟ್ರಂದ್ರೆ ನೇರವಾಗಿ ಆ ಸಾಲದ ಅರ್ಜಿಗಳನ್ನು ನೇರವಾಗಿ ನಿಗಮಕ್ಕೆ ಶಿಫಾರಸು ಮಾಡಬಹುದು, ಸರ್ಕಾರಕ್ಕೆ ಕಳಿಸಬಹುದು ಅನ್ನೋದು ಒಂದು ತೀರ್ಮಾನ ತಗೊಂಡಾರ. ಈಗ ಮುಖ್ಯಮಂತ್ರಿಯನ್ನು ಭೇಟಿಯಾಗಿ ಜಿಲ್ಲಾಧಿಕಾರಿಗಳಿಗೆ ಒಂದು ಸೂಕ್ತ ಆದೇಶ ಕೊಡುವ ಸಲುವಾಗಿ ನೇರವಾಗಿ ಈಗ ಬೆಂಗಳೂರಿಗೆ ಧಾವಿಸ್ಯಾರ್ರಿ. ಇಂಥ ಒಂದು ನೋಡ್ರಿ, ಅಲ್ಪಸಂಖ್ಯಾತರ ಬಗ್ಗೆ ಎಷ್ಟು ಕಾಳಜಿ ಇರುವಂಥ ಈ ಸಂಸತ್ ಸದಸ್ಯ ಅಲ್ಪಸಂಖ್ಯಾತರನ್ನ ಪ್ರತ್ಯೇಕವಾಗಿ ಯಾಕೆ ನೋಡ್ತೀರಿ, ನಮ್ಮ ಜೊತೆ ಚರ್ಚೆ ಮಾಡ್ತಾರೆ. ಆ ಅಲ್ಪಸಂಖ್ಯಾತರನ್ನು ಮುಖ್ಯವಾಹಿನಿಗೆ ತಗೊಂಬರ್ರಿ. ಸರ್ಕಾರ ಯಾವುದೇ ಇರಲಿ, ಯಾವ ಪಕ್ಷದ್ದು ಇರಲಿ, ಮಲತಾಯಿ ಧೋರಣೆ ನಾವು ತಾಳೋದು ಬೇಡ. ಯಾಕಂದರೆ ನಮ್ಮ ಸಿದ್ಧಾಂತಗಳನ್ನ ಅರ್ಥ ಮಾಡಿಕೊಂಡು ಸರ್ವ ಜಾತಿ ಜನಾಂಗದ ಶಾಂತಿಯ ತೋಟ ಇದೇ ಈರಣ್ಣ ಕಡಾಡಿಯ ವಾಕ್ಯ. ಇವತ್ತು ಎಲ್ಲರೂ ರಾಜ್ಯಸಭಾ ಸದಸ್ಯರು ನೀವು ನೋಡಿರ್ಬೋದು, ಆದರೆ ಈ ಪಾದರಸದಂತೆ ಓಡಾಡುವಂಥ ರಾಜ್ಯಸಭಾ ಸದಸ್ಯರು ನೋಡಿದಿರಿ? ಜೀವನದಲ್ಲಿ ಒಮ್ಮೆ ಭೇಟಿ ಆಗ್ರಿ, ತಕ್ಷಣ ಫೋನ್ ಹಚ್ಚಿರಿ, ತಕ್ಷಣ ಫೋನ್ ಎಬ್ಬಿಸ್ತಾರೆ, ನಿಮ್ಮ ಸುಖಕ್ಕೆ ಸ್ಪಂದಿಸ್ತಾರೆ, ನಿಮ್ಮ ದುಃಖಕ್ಕೆ ಸ್ಪಂದಿಸ್ತಾರೆ. ಇವೆಲ್ಲ ಆದಂಥ ಘಟನೆ. ಅಲ್ಲಿ ಒಬ್ಬರು ನೇರವಾಗಿ ನೇಮಕಾತಿಗೊಂಡಂಥ ಒಬ್ಬ ನವಯುವಕ ಜಿಲ್ಲಾಧಿಕಾರಿ ಬರ್ತಾನೆ, ಬಂದ ತಕ್ಷಣ ಅವ್ರಿಗೆ ಸತ್ಕಾರ ಮಾಡ್ತಾರೆ ನೋಡ್ರಿ. ಅನೇಕ ವಿ ಸಿಗಳು ಬರ್ತಾರೆ, ಅನೇಕ ಯೂನಿವರ್ಸಿಟಿಗಳದವರು ಬರ್ತಾರೆ. ಅವರಿಗೆ ಯಾವುದೇ ಸರ್ಕಾರದಿಂದ ಬರುವಂಥ ಸವಲತ್ತುಗಳನ್ನು ಬ್ಯಾಂಕಿನಿಂದ ಅವರಿಗೆ ಯಾವ ರೀತಿ ಉಪಯೋಗಗಳು ಆಗಬೇಕು, ನೂರಾರು ಕೋಟಿ ರೂಪಾಯಿ ಸರ್ಕಾರದ ಬ್ಯಾಂಕದಲ್ಲಿ ಸರ್ಕಾರದ ಹಣ ಬಿದ್ದಿರ್ತೈತಿ, ಅದಕ್ಕೆ ಸಿ ಆರ್ ಎಸ್ ಫಂಡ್ಗಳನ್ನ ಹೆಂಗೆ ರಿಲೀಸ್ ಮಾಡ್ಬೇಕು ಅನ್ನೋದು ನೋಡ್ರಿ. ಅದಕ್ಕೆ ಅವ್ರು ಏನು ನೀವು ಪರಿಣಾಮಕಾರಿ ಸಾರ್ವಜನಿಕ ಕೆಲಸ ಮಾಡ್ತೀರಿ ಅಂತ ಕೇಳ್ತಾರೆ. ಇವೆಲ್ಲ ಅಂಶಗಳು ಮೂರು ತಾಸು ಸತತ ನಿನ್ನೆ ಜಿಲ್ಲಾಧಿಕಾರಿ ಕಚೇರಿಗಳಲ್ಲಿ ಈ ಎಡಬಿಡದೆ ಮೀಟಿಂಗ್ಗಳನ್ನ ಮಾಡಿ ಹೋಗ್ತಾರೆ. ಇಂಥ ಸಂಸತ್ ಸದಸ್ಯರು ನೀವು ಭೇಟಿ ಆಗಬೇಕಲ್ರಿ. ಈ ವಿಡಿಯೋ Karnataka ರಾಜ್ಯದ ಎಲ್ಲ ಚುನಾಯಿತ ಮಂಡಳಿಯ ಸಂಸತ್ ಸದಸ್ಯರ ಮೊದಲು ಎಚ್ಚರ ಆಗಬೇಕು. ಯಾವ ಚುನಾಯಿತ ಸಂಸತ್ ಸದಸ್ಯ ಇವತ್ತು ಜನಪರ ಕಾರ್ಯ ಸಲುವಾಗಿ ಕಾರ್ಯಾಲಯಗಳನ್ನು ಮಾಡಿ ಜನರ ಅಹವಾಲ ಸ್ವೀಕಾರ ಮಾಡಿಸುವಂಥ ಜನತಾ ದರ್ಶನ ಕಾರ್ಯಕ್ರಮ ಯಾರು ಮಾಡಿದಾರೋ ಅವ್ರದ್ದು ವಿಡಿಯೋ ನನಗೆ ಹಾಕ್ರಿ, ಅದನ್ನು ಪ್ರಸಾರ ಮಾಡ್ತಾನೆ. ಆದ್ರೆ ನಮ್ಮ ಜಿಲ್ಲೆಯಲ್ಲಿಯೇ ರಾಜ್ಯಸಭಾ ಸದಸ್ಯರಾದಂಥ ಈರಣ್ಣ ಕಡಾಡಿ ಜನತಾ ದರ್ಶನ ಕಾರ್ಯಾಲಯ ಜನ ಹೆಂಗೆ ಬರಾಕತ್ತಾರ, ಹೆಂಗೆ ಹೊಂಟಾರ ಅನ್ನೋದು ಸಂಪೂರ್ಣ ದೃಶ್ಯ ತೋರ್ಸಾಕತ್ತೇನೆ. ಅವರ ಆಪ್ತ ಸಹಾಯಕರು ಹೆಂಗೆ ಸ್ವಾಗತ ಮಾಡ್ತಾರ, ಎಷ್ಟು ಉಭಯ ಕುಶಲೋಪರಿ ಕೇಳ್ತಾರ. ಇಂಥ ನಾಯಕರಿಗೆ ಇಂಥಾರು ಸಿಕ್ಕಾರಂದ್ರೆ ಇವರು ನಾಳೆ ಮುಂದೆ ದೊಡ್ಡ ನಾಯಕರಾಕಾರಲ್ರಿ. ಇದೇ ಇವತ್ತಿನ ಸ್ಟೋರಿ. ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡ್ಕೋತ ಹೋಗ್ರಿ, ಲೈಕ್ ಮಾಡ್ಕೋತ ಹೋಗ್ರಿ, ಶೇರ್ ಮಾಡ್ಕೋತ ಹೋಗ್ರಿ. ಮತ್ತೆ ಕಾಕ ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ.